ದೈವ ದೇವರಗಳ ಮಾತಾ ಅನುಗ್ರಹತೆ ಬಲ್ಲಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದಿನ ವಿಜಾರ್ ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟಿ ಬುಧ ಬಾರಕರೆ ನಂದಳಿಕೆ ಶ್ರೀಕಾಂತ ಭಟ್ನ ಭುಜನ ನಂಬರ್ದಲ್ಲಿಗೆ ಕಾಂತ ಬಾರಕರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ಟಿ ನಂದಳಿಕೆ ಶ್ರೀಕಾಂತ ಭಟ್ನ ಭುಜನ ನಂಬರ್ದಲ್ಲಿ ಗಿಡ ಬೇರೆ ಮಿಜಾರೇಶ್ವರ ಶ್ರೀನಿವಾಸ್ ಗೌಡರು ಮಿಜಾರ್ ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟಿ ಎರಡನೇ ನಂಬರ್ದಲ್ಲಿ ಗಿಡ ಬೇರೆ. ಆಯಕಳದ ಕಮಲ ಆ ದೈವ ದೇವರ ಪ್ರಸಾದ, ಆಯಕಳದ ಕಮಲ ಸಾಂಪ್ರದಾಯಿಕದ ಕಮಲ, ಐಕಳದ ಕಮಲ ಇತಿಹಾಸದ ಸೃಷ್ಟಿ ಮಲ್ತನಂಜಿನ ಕಮಲ, ಆಯಕಳದ ಕಮಲಗೆ ಬಲ್ಲದ ಎಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಎಲ್ಲೂರು ಎಲ್ಲ ಎಲ್ಲೂರು ತೆಂಕರ ಗೊತ್ತು ನಿಧಿ ಆದೇಶ್ ಸಂತೋಷ ಎರಡನೇ ನಂಬರ್ದಲ್ಲಿಗೆ ಕಾಂತಾಬಾರಕರೆ ಬುಧಬಾರಕರೆ ಬಲ್ಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ ಒಂದನೇ ನಂಬರ್ದಲ್ಲಿಗೆ. ಬಹುಶಃ ಮಲ್ಲಿಕಾ ಯಶವಂತ ಶೆಟ್ಟರ್ ಎರಡು ವರ್ಷ ಕಂಬಳ ಮಲ್ತಂತ ಆಯೋಜಕರು. ಮಲ್ಲ ಕಂಬಳ ಸುರೂಕಾದ ಫೈನಲ್ ಪ್ರವೇಶ ಮಲ್ತನಂಚಿನ ಕಂಬಳ ವಾಯಿಕಳ ಭಾವದ ಕಂಬಳ. ಅಜಿಲ ಮೊಗರು ಸೇವದ ಕೋಡಿ ಗಣೇಶ್ ಪೂಜಾರಿ ಗಿಡ ಬೇರೆ. ಎಲ್ಲೂರು ತೆಂಕರ ಗೊತ್ತು ನಿಧಿ ಆದೇಶ ಸಂತೋಷ ಹದಿನೈದು ನಂಬರ್ ತರ್ಲಿಕ್ಕೆ ಕಾವೂರು ದೋಟ ಸುದರ್ಶನ್ ರೀ ಎಲ್ಲೂರು ತೆಂಕರ ಗೊತ್ತು ನಿಧಿ ಆದೇಶ ಸಂತೋಷ ಎರಡನೇ ನಂಬರ್ದಲ್ಲಿ ಗಿಡ ಬೇರೆ. ಅಜಿಲ ಮಗರು ಸೇವದ ಕೋಡಿ ಗಣೇಶ್ ಪೂಜಾರ್ರಿ ಬಲ್ಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ. ಅಟಮಲಾಯದ ವಿಭಾಗಡೆ ನಾರಾವಿ ರಕ್ಷಿತ್ ಜೈನರ್ ನೆರ್ಲೆಗೆ ಕಾಂತಾಬಾರಕರೆ ಬುಧಬಾರಕರೆ ಇರುವೈಲ್ ದೊಡ್ಡಗುತ್ತು ಜಗದೀಶ್ ಎಂ ಶೆಟ್ಟರ್ ನೆರ್ಲೆಗೆ ಕಾಂತಾಬಾರಕರ್ತ ನಾರಾವಿ ರಕ್ಷಿತ್ ಜೈನರ್ ನೆರ್ಲೆ ಗಿಡ ಬೇರೆ ಭಟ್ಕಳ ಹರೀಶರು ಬುಧವಾರಕರ್ತ ಇರುವೈಲ್ ದೊಡ್ಡಗುತ್ತು ಜಗದೀಶ್ ಎಂ ಶೆಟ್ಟರ್ ನೆರ್ಲೆ ಗಿಡ ಬೇರೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗೆರೆ. ನಾವರದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದರು ಯರ್ಮಾಲ್ ರೋಹಿತ್ ಹೆಗ್ಡರ್ ನೆರ್ಲೆಗೆ ಬುಧಬಾರಕರೆ ಬುಧಬಾರಕರ್ತ ಯರ್ಮಾಲ್ ರೋಹಿತ್ ಹೆಗ್ಡರ್ ನೆರ್ಲೆ ಗಿಡ ಬೇರೆ ವಿಚಾರಶ್ವತ್ರ ಶ್ರೀನಿವಾಸ್ ಗೌಡರು.
ನಾಬರ್ದ ಎಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಎಂಬತ್ತು ಬಡಗಬೆಟ್ಟು ಕಬ್ಬ್ಯಾಡಿ ಹಿರಿಯಣ್ಣ ಶುಭಕರ್ ಶೆಟ್ಟರ್ ನೆರ್ಲೆಗೆ ಕಾಂತಾಬಾರಕರೆ ಬುಧಬಾರಕರೆ ಉಳಪಾಡಿ ಪುಲ್ಲೋಡಿ ಬಿಡಿ ಉದಯ ಶೆಟ್ಟರ್ನ ಭುಜನೆ ನಂಬರ್ ದರ್ಲೆಗೆ ಶೆಟ್ಟರ್ನ ಭುಜನೆ ನಂಬರ್ ದರ್ಲೆ ಗಿಡ ಬೇರೆ ಪುತ್ತಿಲ ಸಮನೆ ಚರಣ್ ಪೂಜಾರರು. ಅಮೆರಿಕದ ಪ್ರಜೆ ಜರ್ಮನ್ದಾರೆ ನಮ್ಮನ ಕಂಬಳಗೆ ಕರೆಕ್ಕೆ ಮುಂಡಾಸ್ ಕಟ್ಟದ ಕರೆಕ್ಕೆ ಜಪ್ಪನ ಪೊರ್ಲು. ವಿದೇಶಡಿತ್ತಿನ ಜನಕ್ಲಿಗ್ಲ ಈ ಕೆಸರದ ಕಮ್ಮೆನ, ವಿದೇಶಡಿತ್ತಿನ ನಮ್ಮ ದೇಶದ ಕಂಬಳದ ಪರಿಚಯ, ತುಳುನಾಡದ ಸಂಸ್ಕೃತಿ ದೇಶ ವಿದೇಶಕ್ಕೂ ಪರಿಚಯವನ್ನುಂಡು. ವಿದೇಶದ ಕುಲ್ಲುದು ಕಂಬಳ ತೋಪನಾಗಲು ವಿದೇಶದ ಪ್ರಜೆಗಳು ಮತ್ತು ಕಂಬಳದ ಕರೆಕ್ಕೆ
ಪೂಜಾರಿನ ಕನಪಲ ಜರ್ಲು.
ಬೈಂದೂರು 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 ಸಸಿತ್ಲೋ ವೆಂಕಟ ಪೂಜಾರನರ್ಲು.
ಬೋಳಾರ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಗಣಪರಾಯ. ಬೋಳಾರ ತ್ರಿಶಾಲ್ ಕೆ ಪೂಜಾರನ ಕನಪಲಾಜರು.
ಪಾತಿಲ ಹೊಸಮನೆ ರವಿರಾಜ್ ಶೆಟ್ಟನ ಕಣಪ್ಪಾಳೆ ಎದರ್ಲು.
ಪಾತಿಲ ಪಾತಿಲ ಹೊಸಮನೆ
ಗೊಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಗ್ರಾಮದ ನೆರೆಯೂರಿರುವ ಎಲ್ಲ ದೇವ ದೇವತೆಗಳಿಗೆ ಮನದಲ್ಲಿ ನಮಿಸುತ್ತಾ
ಹೊಸಮನೆ
ಬುಡ್ರೋರ್ಚಿ ಬುಡ್ರೋರ್ಚಿ.
ಕುಂಡೋಡಿ ಶ್ರೀದುರ್ಗಾ ನಿಲಯ ಕುಂಡೋಡಿ ಬೈಂದೂರು ಸಸಿತ್ಲು ವೆಂಕಟ ಪೂಜಾರು ಏಳರೆ ಕೋಲ್ದ ನಿಶಾನಿಗೆ ನೀರು ಪಾಡ್ದೇರು. ಬೋಳಾರ ತ್ರಿಶಾಲ್ಕೆ ಪೂಜಾರು ನೆರಳು ಆಜರ ಕೋಲ್ದ ನಿಶಾನ್ ನೀರು ಪಾಡ್ದೇರು. ಕುಂಡೋಳಿ ಶ್ರೀ ದುರ್ಗಾನಿಲಯ ಸುಧೀರ್ ಪದ್ಮನಾಭ ಶೆಟ್ಟರ್ ನೆರಳು ಆಜರೆ ಕೋಲ್ದ ನಿಶಾನಿಗೆ ನೀರು ಪಾಡ್ದೇರು. ಪಾತಿಲ ಹೊಸ ಮನೆ ರವಿರಾಜ್ ಶೆಟ್ರು ಆಜರೆ ಕೋಲ್ದ ನಿಶಾನಿಗೆ ಪಾಡ್ದೇರು. ಈ ನಾ ನಾಲ್ಕು ಜನಲ ಗಿಡಪುನಗಲು ಬೈಂದೂರು ಭಾಗದಾಗಲು.
ಅದೇ
ಈ ಭಾಗ ಮಲ್ಲೇಜಿಗೆ ಅಕ್ಕಾಕಲ ಕರೆಕ್ಟ್ ಆಗಾಕ್ಲಿ ಒಂದು ಸಮಯದ ಪ್ರೈಸ್ ಕೊರ್ಪೇರಿಗೆ.
ಕಾನೂನು ಸರಿ ಸಮಾನ ನಮ್ಮನೆ ಕುಲ್ದು ಮಲ್ದಿನ ಕಾಪರಜ್ಜಿ ದಯಮಲ್ತದ ಮರ್ಯಾದೆ ಹೊರ್ತು ಕೊರಲಿ.
ಕಾಂತಾಬಾರಕರ ನಂದರ್ಗಿ ಶ್ರೀಕಾಂತ ಭಟ್ರ ಒಂಜಿನ ನಂಬರ್ ತರ್ಲಿಕ್ಕೆ ಬುಧವಾರಕರ ಮಿಜಾರ್ ಪ್ರಸಾದ ಶಕ್ತಿ ಪ್ರಸಾದ್ ಶೆಟ್ಟರ್ ನೆರ್ಲಿಕ್ಕೆ ಬಲ್ಲದ ಬಲ್ಲದ ಫೈನಲ್ ಸಾಲ. ಬುಧವಾರ ಕರೆತ್ತ ಬುಧವಾರ ಕರೆತ್ತ ಹನ್ನೊಂದು ನಲವತ್ತೊಂಬತ್ತು ಹನ್ನೊಂದು ಎಪ್ಪತ್ತ ಆರು. ಬುಧವಾರ ಕರೆಕ್ಟ್ ಬತ್ತನ ಮಿಜಾರ್ ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ನೆರ್ಲಿಕ್ಕೆ ಇತಿಹಾಸ ಪ್ರಸಿದ್ಧ ಬಾಯಿನ ಐವನೇ ವರ್ಷದ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಂಬಳ ಕುಟ್ಟಡೆ ಬಲ್ಲಮಲ ವಿಭಾಗಡೆ ಒಂದನೇ ಬಹುಮಾನ.
ಒಂದನೇ ಬಹುಮಾನದ ಮಿಜಾರ್ ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡರ್. ಕಾಂತಾಬಾರ ಕರೆಟ್ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ನ ಒಂದನೇ ನಂಬರ್ದಲ್ಲಿಗೆ ಇತಿಹಾಸ ಪ್ರಸಿದ್ಧವಾಯಿನ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕುಟದ ಬಲ್ಲಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರ್. ಕಾಂತಾಬಾರಕರ ಎಲ್ಲೂರು ತೆಂಕರ ಗೊತ್ತು ನಿಧಿ ಆದೇಶ ಸಂತೋಷ ಶೆಟ್ಟರ್ ರಡ್ಡ ನಂಬರ್ದಲ್ಲಿ. ಬುಧಬಾರಕರ ಬಲ್ಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ್ ಒಂದನೇ ನಂಬರ್ದಲ್ಲಿ. ಬಲ್ಲುದ ಎಲ್ಲಿರ್ಲನ ಫೈನಲ್ ಸ್ಪರ್ಧೆ. ಬುಧಬಾರಕರತ್ತ ಬುಧಬಾರಕರತ್ತ ಬಲ್ಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ. ಇತಿಹಾಸ ಪ್ರಸಿದ್ಧವಾಯಿನ ಐಕಳ ಭಾವದ ಐವನೇ ವರ್ಷದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕುಟ್ಟಡು ಬಲ್ಲದ ಎಲೆ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬಲ್ಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಅಜಿಲ ಮಗರು ಸೇವುದ ಕೋಡಿ ಗಣೇಶ್ ಪೂಜಾರ್. ಕಾಂತಾಬಾರ ಕರಟ್ ಬತ್ತನ ಎಲ್ಲೂರು ತೆಂಕರ ಗೊತ್ತು ನಿಧಿ ಆದೋಸ್ ಸಂತೋಷ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ ಐವನೇ ವರ್ಷದ ಐಕಳ ಭಾವದ ಕಾಂತಾವಾರ ಬುಧಬಾರ ಜೋಡುಕರೆ ಕಮಲಕುಟದ ಬಲ್ಲದೆಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಎಲ್ಲೂರು ತೆಂಕರ ಗುತ್ತು ನಿಧಿ ಆದೇಶ್ ಸಂತೋಷ್ ಎರಡನೇ ನಂಬರ್ ಗಿಡ ಏನಾರೆ ಕಾವೂರು ದೋಟ ಸುದರ್ಶನ್. ಹನ್ನೊಂದು ತೊಂಬತ್ತೈದು ಹನ್ನೆರಡು ಸೊನ್ನೆ ನಾಲ್ಕು.
ನಾರಾವಿ ರಕ್ಷಿತ್ ಜೈನರ್ ನೆರ್ಲು ಕಾಂತಾಬಾರೆ
ಬಲ್ಲುದ ಎಲ್ಲಿ ವಿಭಾಗದ ಮೂರನೇ ಬಹುಮಾನ ಶಿಬರೂರು ಮುಟ್ಟಿಕಲ್ಲು ಕೀರ್ತನ್ ರಾಜೇಶ್ ಪಾಣಾರೆಗೆ, ನಾಲ್ಕನೇ ಬಹುಮಾನ ಸುರತ್ಕಲ್ ಪಾಂಚಜನ ಯೋಗೀಶ್ ಕರಿಯ ಪೂಜಾರನ ಎರಡನೇ ನಂಬರ್ ಕಾಂತಾಬಾರಕರ ನಾರಾವಿ ರಕ್ಷಿ ಜೈನರಿಗೆ, ಬುದ್ಧಬಾರಕರ ಇರುವಲ್ ದೊಡ್ಡಕುತ್ತು ಜಗದೀಶ್ ಎಂ ಶೆಟ್ರಿಗೆ ಅಡ್ಡಫಲ ಇದರ್ಲಿನ ಫೈನಲ್ ಸ್ಪರ್ಧೆ. ಕಾಂತಾಬಾರಕರತ್ತ ಕಾಂತಾಬಾರಕರತ್ತ ಹನ್ನೊಂದು ಎಪ್ಪತ್ತೈದು ಹನ್ನೊಂದು ತೊಂಬತ್ತ ಒಂದು. ಕಾಂತಾಬಾರಕರಟ್ ಬತ್ತನ ನಾರಾವಿ ರಕ್ಷಿತ್ ಜೈನರ ನೆರ್ಲಿಗೆ ಐವನೇ ವರ್ಷದ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಂಬಳ ಕುಟ್ಟುಡು ಅಡ್ಡಫಲ ಇದೆ ವಿಭಾಗಡು ಒಂದನೇ ಬಹುಮಾನ.
ಒಂದನೇ ಬಹುಮಾನದ ನಾರಾವಿ ರಕ್ಷಿ ಜೈನರ ಎರ್ಲಗಿಡೈನಾರು ಭಟ್ಕಳ ಹರೀಶರ್. ಬುಧಬಾರ ಕರೆಟ್ ಬತ್ತನ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ ನೆರ್ಲೆಗೆ. ಐವನೇ ವರ್ಷದ ಐಕಳ ಬಾಬದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕುಟ್ಟುಡು ಅಡ್ಡಪಲಾಯದ ವಿಭಾಗಗಳು ಎರಡನೇ ಬಹುಮಾನ. ಎರಡನೇ ಬಹುಮಾನದ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ ನೆರ್ಲೆಗಿಡೈನಾರು ತೆಕ್ಕಟ್ಟೆ ಸುಧೀರ್ ದೇವಾಡಿಗೆರ್. ಹನ್ನೊಂದು ಎಪ್ಪತ್ತ ಐದು, ಹನ್ನೊಂದು ತೊಂಬತ್ತ ಒಂದು. ಅಡ್ಡಪಲಾಯದ ವಿಭಾಗದ ಮೂರನೇ ಬಹುಮಾನ ಮೋರ್ಲಾ ಗಿರೀಶ್ ಆಳ್ವೆರ್ ನೆರ್ಲೆಗೆ. ನಾಲ್ಕನೇ ಬಹುಮಾನ ನಾರೆಗುತ್ತು ಕೊತ್ತು ಬೈಲು ಮೋಹನ್ ಕೊಂಡೆ ಬೋಳ್ಯಾರಿನ ಎರಡನೇ ನಂಬರ್ ದೆರ್ಲೆಗೆ. ಕಾಂತಾಬಾರಕರ ಎಂಬತ್ತು ಬಡಗಬೆಟ್ಟು ಕಬ್ಬ್ಯಾಡಿ ಹಿರಿಯಣ್ಣ ಶುಭಕರ್ ಶೆಟ್ರಿಗೆ. ಬುಧಬಾರಕರೆ ಉಳೆಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ರ ಭುಜನ ನಂಬರ್ ದೆರ್ಲೆಗೆ. ನಾವರ್ದ ಫೈನಲ್ ಸ್ಪರ್ಧೆ. ಕಾಂತಾಬಾರ ಕರುತ್ತ ಕಾಂತಾಬಾರ ಕರುತ್ತ ಎಂಬತ್ತು ಬಡಗಬೆಟ್ಟು ಕಬ್ಬ್ಯಾಡಿ ಹಿರಿಯಣ್ಣ ಶುಭಕರ್ ಶೆಟ್ಟರ್ನೆರ್ಲು ಹನ್ನೊಂದು ಇಪ್ಪತ್ತ ಐದು, ಹನ್ನೊಂದು ನಲವತ್ತ ಒಂದು. ಎಂಬತ್ತು ಬಡಗಬೆಟ್ಟು ಕಬ್ಬ್ಯಾಡಿ ಹಿರಿಯಣ್ಣ ಶುಭಕರ್ ಶೆಟ್ಟರ್ನೆರ್ಲು ಐವನೇ ವರ್ಷದ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲ ಕುಟ್ಟಡು ನಾವೆರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಎಂಬತ್ತು ಬಡಗಬೆಟ್ಟು ಕಬ್ಬ್ಯಾಡಿ ಹಿರಿಯಣ್ಣ ಶುಭಕರ್ ಶೆಟ್ಟರ್ ನೆರ್ಲಗಿಡೈನಾರು ಪಡುಸಾಂತೂರು ಪೃಥ್ವಿರಾಜ್ ಪೂಜಾರ್. ಒರಿಯಾಂಡಲ ಚಪ್ಪಾಳೆ ಮಿನಿ ತಟ್ಟುಂಡ ನಿಗಿಲ್ನ ಇಲ್ಲದಾಗಲೇ ಫೋನ್ ಮಲ್ತು ಪನ್ಪ ಕಂಬಳ ತೂದು ಈತ ಪೊರ್ಲುದು ಪಾರಿನ ಎರ್ಲೆಗಿಲೊಂಜಿ ಚಪ್ಪಾಳೆ ತಟ್ಟಂದ ನಂಜಿನ ಕಂಜೂಸ್ ಜನಕುಲ್ ನಮ್ಮ ಅರವಲ್ಲಿ. ಬುಧವಾರ ಕರಟು ಬತ್ತನ ಉಳೆಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ನ ಭುಜನ ನಮ್ಮದಿರ್ಲಿಕ್ಕೆ. ಐವನೇ ವರ್ಷದ ಐಕಳ ಬಾಬದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲ ಕುಟ್ಟೋಡು ನಾವೆರ್ದ ಎಲ್ಲೆ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಉಳೆಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ನ ಭುಜನ ನಂಬರ್ದಲ್ಲಿ ಗಿಡೈನಾರು ಪುತ್ತಿಲ ಹೊಸಮನೆ ಚರಣ್ ಪೂಜಾರ್.
ಉಂತೋಡು ಉಂತೋಡು.
ಕಾಂತಾಬಾರಕರೆ ವಾಣಿ ಹರೀಶ್ ಶೆಟ್ಟರ್ ಒಂಜಿನ ನಂಬರ್ ದರ್ಲೆಗೆ. ಉದಬಾರಕರೆ ಎರ್ಮಾಲ್ ರೋಹಿತ್ ಹೆಗ್ಡೆರ್ ನೆರ್ಲೆಗೆ.
ಬೋಳು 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 ಬೋಳು.
ಫೈನಲ್ ಸ್ಪರ್ಧೆ.
ಬೋಳು.
ಕಾಂತಾಬಾರೆ ಕರತ್ತ ಕಾಂತಾಬಾರೆ ಕರತ್ತ ಹನ್ನೊಂದು ಐವತ್ತ ಮೂರು ಹನ್ನೊಂದು ಎಪ್ಪತ್ತ ಏಳು. ಕಾಂತಾಬಾರೆ ಕರೆಕ್ಟ್ ಬತ್ತನ ಮಾಣಿ ಹರೀಶರ್ನ ಮುಂದಿನ ನಂಬರ್ ದರ್ಲಿಕ್ಕೆ ಇತಿಹಾಸ ಪ್ರಸಿದ್ಧವಾಯಿನ ಐವನೇ ವರ್ಷದ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲ ಕುಟ್ಟೋಡು ನಾವರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಮಾಣಿ ಹರೀಶರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರ್. ಬುಧಬಾರ ಕರೆಕ್ಟ್ ಬತ್ತನ ಎರ್ಮಾಲ್ ರೋಹಿತ್ ಐಡರ್ನೆರ್ಲಿಗೆ ಐವನೇ ವರ್ಷದ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲ ಕುಟ್ಟೋಡು ನಾವೆರ್ದ ಮಲ್ಲ ವಿಭಾಗಡು ಎರಡನೇ ಬಹುಮಾನ. ಎರಡನೇ ಬಹುಮಾನದ ಎರ್ಮಾಲ್ ರೋಹಿತ್ ಐಡರ್ನ ಎರ್ಲನ್ ಗಿಡ ಏನಾರೆ ವಿಜಾರ ಅಶ್ವತ್ಪುರ ಶ್ರೀನಿವಾಸ್ ಗೌಡರು. ಇತ್ತನಗಳು ಮಾತ್ರ ಈ ಕಂಬಳದ ಪರವಾದ ಈ ಚಪ್ಪಾಳೆ ತಟ್ಟದ ಅಭಿನಂದಿಸಗ.
ಮಲ್ಲ ಮಲ್ಲ ಕಾಂತಾಬಾರೆ ಬುಧಾಬಾರೆ ಈ ಮಣ್ಣದ ಕಾರ್ಣಿಕದ ಸೊಲ್ಮೆಲೆನ್ನು ಸಂದಾವೆ. ಒಂಜಿ ರಾಜ್ಯ ಕಂಬಳ ಅಸೋಸಿಯೇಷನ್ the ಅಧ್ಯಕ್ಷ ಅದು ನಮ್ಮ ಈ ಕಂಬಳ ಕೂಟ ಒಂಜಿ.